ನಮಸ್ಕಾರ ವೀಕ್ಷಕರೇ, ಭಜರಂಗಿ ಬ್ಯಾಟಿಗಿಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗುರುಸ್ವಾಮಿ ಹಿರೇಮಠ್. ವೀಕ್ಷಕರೇ, ನಿನ್ನೆ ದಿನ ಬನ್ನಿಗೋಳ ಗ್ರಾಮದಲ್ಲಿ ವರಗೈ ಆಂಜನೇಯ ಸ್ವಾಮಿಯ ರಥೋತ್ಸವ ಬಹಳ ವಿಜೃಂಭಣೆ ಮತ್ತು ಅದ್ಧೂರಿಯಾಗಿ ನಡೆಯಿತು. ಅದರ ಒಂದು ಸಂಕ್ಷಿಪ್ತ ಸಂಚಿಕೆ ಮತ್ತು ವಿಶೇಷ ಸಂಚಿಕೆಯನ್ನು ನಿಮ್ಮ ಗಂಗೋತ್ರಿ ಟಿವಿ ನಿಮ್ಮ ಮುಂದೆ ಇಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿತ್ತು. ಅದಕ್ಕೆ ಸಲಹೆ, ಸೂಚನೆ ಮತ್ತು ಸಹಕಾರಗಳನ್ನು ತಾವು ಕೊಟ್ಟಿದ್ದೀರಿ. ಅದಕ್ಕೋಸ್ಕರ ತಮಗೆ ಗಂಗೋತ್ರಿ ಟಿವಿ ವತಿಯಿಂದ ನಿಮ್ಮ ಗುರುಸ್ವಾಮಿ ಹಿರೇಮಠ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಂದು ಅಂದರೆ ಇಪ್ಪತ್ನಾಲ್ಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕನೇ ದಿನವಾದ ಇಂದು ಶ್ರೀ ಆಂಜನೇಯ ಸ್ವಾಮಿಯ ಬ್ಯಾಟಿಗಿಡ ಈ ಉತ್ಸವ ನಡೆಯುತ್ತೆ ಪ್ರತಿ ವರ್ಷವೂ. ಈ ಒಂದು ಬ್ಯಾಟಿಗಿಡ ಉತ್ಸವದಲ್ಲಿ ಅನೇಕ ಕಲಾ ತಂಡಗಳ ಜೊತೆಗೆ ಸಮಳ ಆಗಿರ್ಬೋದು, ಡೊಳ್ಳು, ಆನಂತರ ತಮಟೆ ಅಥವಾ ಅಲಿಗೆ ಅಂತ ಏನು ಕರಿತೀವಿ ಆ ಒಂದು ವಾದ್ಯಗಳು ಆಗಿರ್ಬೋದು, ಇನ್ನುಳಿದಂಥ ಸಾಕಷ್ಟು ಕಲಾ ತಂಡಗಳು ಈ ಒಂದು ಬ್ಯಾಟಿಗಿಡದ ಉತ್ಸವದ ಮೆರಗನ್ನು ಹೆಚ್ಚಿಸುವಂಥ ಅವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದೆ. ಅದಕ್ಕೆ ಬೇಕಾದಂಥ ಎಲ್ಲ ರೀತಿಯ ಸಲಹೆ, ಸಹಕಾರ, ಸೂಚನೆಗಳನ್ನು ಸಹ ಬನ್ನಿಗೋಳ ಗ್ರಾಮದ ದೈವಸ್ಥರು ಕೊಡ್ತಾನೆ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಒಂದು ಭಜರಂಗಿ ಬ್ಯಾಟಿಗಿಡ ಅಂತ ಏನು ಕರಿತೀವಿ ಅದು ತುಂಬ ಸೊಗಸಾಗಿ ಮೂಡಿ ಬರ್ತಾ ಇದೆ. ಇಷ್ಟೇ ಅಲ್ಲದೆ ಇಷ್ಟು ದಿನ ಪ್ರತಿ ಸಂಚಿಕೆಯಲ್ಲಿಯೂ ಸಹ ನಾನು ಕ್ಯಾಮ್ರಾದ ಮುಂದೆ ಬಂದು ನಾನೊಬ್ಬನೇ ಹೀರೋ ಅಂತ ನಿಮಗೆ ತೋರಿಸ್ತಾ ಇದ್ದೆ. ಆದರೆ ಹೀರೋ ಅನ್ನೋ ಪಟ್ಟ ನನಗೆ ಬೇಡ, ಯಾಕಂದರೆ ನಾನು ಒಬ್ಬ ಸಾಮಾನ್ಯ ಮನುಷ್ಯ ಅನ್ನೋ ಒಂದು ಒಂದೇ ಒಂದು ಉದ್ದೇಶದಿಂದ ನಾನು ಈಗೇನು ನಿಮ್ಮ ಜೊತೆ ಪರದೆ ಮೇಲೆ ಅಥವಾ ಸ್ಕ್ರೀನ್ ಮೇಲೆ ಏನು ಮಾತಾಡ್ತಿದ್ದೀನಿ, ಅದಕ್ಕೆ ಕಾರಣರಾದವರು ಯಾರಪ್ಪ ಅಂದರೆ ನನ್ನ ಆತ್ಮೀಯ ಸ್ನೇಹಿತ. ಅವನಿಗೆ ನಾನು ಪ್ರೀತಿಯಿಂದ ಅಳಿಯ ಅಂತ ಕರಿತೀನಿ. ಅವನು ಮಡಿವಾಳರ ಪಾರ್ಥ ಅಂತ. ಅದಕ್ಕೋಸ್ಕರ ಅವನನ್ನು ಸಹ ನಾನು ತಮಗೆ ಪರಿಚಯ ಮಾಡಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಇವತ್ತಿನ ನಿರೂಪಣೆಯ ಜವಾಬ್ದಾರಿಯನ್ನು ನನ್ನ ಅಳಿಯನಾದಂಥ ಶ್ರೀಯುತ ಮಡಿವಾಳರ ಪಾರ್ಥ ಇವರಿಗೆ ಹಾಕಿ ನಾನು ಜಾತ್ರೆಯ ಸೊಗಸನ್ನು ಸವಿತೀನಿ ಅಂತ ಹೇಳ್ತಾ, ಇಷ್ಟೊತ್ತು ಅಥವಾ ಇಷ್ಟು ದಿನ ನನಗೆ ಯಾವ ರೀತಿಯ ಒಂದು ಸಲ ಸಲಹೆ, ಸೂಚನೆ, ಸಹಕಾರದ ಜೊತೆಗೆ ಪ್ರೀತಿಯನ್ನು ಕೊಟ್ಟಿದ್ರಿ, ಅವನಿಗೂ ಸಹ ನನಗಿಂತ ಹೆಚ್ಚಿನ ರೀತಿಯ ಪ್ರೀತಿ, ಸಲಹೆ, ಸು ಸಹಕಾರಗಳನ್ನು ಕೊಡಿ ಅಂತ ಹೇಳ್ತಾ ಆ ಒಂದು ನಿರೂಪಣೆಯ ಜವಾಬ್ದಾರಿಯನ್ನು ನನ್ನ ಅಳಿಯನಾದಂಥ ಮಡಿವಾಳರ ಪಾರ್ಥ ಇವರ ಹೆಗಲಿಗೆ ಹಾಕ್ತಾಯಿದ್ದೀನಿ. Over to Partha. Partha, ಇವತ್ತಿನ ನಿರೂಪಣೆಯ ಜವಾಬ್ದಾರಿಯನ್ನು ನಿನಗೆ ಹಾಕ್ತಾ ಇದ್ದೀನಿ. ಈ ಒಂದು ನಿರೂಪಣೆಯ ಜವಾಬ್ದಾರಿಯನ್ನು ತಮಗೆ ಕೊಡ್ತಾ ಇರೋದಕ್ಕೆ ತಮಗೆ ಖುಷಿ ಅನಿಸುತ್ತಾ, ಏನನ್ಸುತ್ತೆ?
ತುಂಬ ಖುಷಿ ಆಗ್ತದೆ. ಇಷ್ಟು ದಿವಸ ಕ್ಯಾಮ್ರಾ ಹಿಂದೆ ವರ್ಕ್ ಮಾಡ್ತದೆ, ಅದು ಕ್ಯಾಮ್ರಾ ಮುಂದೆ ವರ್ಕ್ ಮಾಡೋದು ತುಂಬ ಖುಷಿ ಆಗ್ತದೆ. ಅದು ನಮ್ಮೂರಲ್ಲಿ ತುಂಬ ಖುಷಿ ಆಗ್ತದೆ.
ಹಾಂ, ಹಾಗಾದರೆ ಈ ನಿರೂಪಣೆಯ ಜವಾಬ್ದಾರಿಯನ್ನು ನಿನಗೆ ಕೊಡ್ತಾ ಇದ್ದೀನಿ. Okay, okay, thank you.
Thank you.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಪಾರ್ಥ ಮಡಿವಾಳರ್. ವೀಕ್ಷಕರೇ, ಭಜರಂಗಿ ಬ್ಯಾಟಿಗಿಡ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸುಸ್ವಾಗತ. ಈ ಒಂದು ಜಾತ್ರೆ ತುಂಬಾ ವೈಶಿಷ್ಟ್ಯವಾಗಿ ಕೂಡಿರುವಂಥದ್ದು. ಕಳೆದ ಮೂರು ದಿನಗಳಿಂದ ಅದ್ದೂರಿಯಾಗಿ ಜರುಗಿ ಜರುಗಿ ಬರ್ತಾ ಇದೆ. ನಾವು ಏನಕ್ಕೆ ಈ ಒಂದು ಜಾತ್ರೆಯನ್ನ ಬನ್ನಿಗೋಳದ ವೈಭವ, ಸಾಂಸ್ಕೃತಿಕಗಳ ಉತ್ಸವ ಅನ್ನೋದನ್ನ ಹೇಗೆ ಕರಿತೀವಿ ಅನ್ನೋದಕ್ಕೆ ನಿನ್ನೆ ಮಹಾರಥೋತ್ಸವ ಸಾಕ್ಷಿ ಆಯಿತು. ಅದೇ ರೀತಿ ಇವತ್ತು ಕೂಡ ಬ್ಯಾಟಿಗಿಡ ಉತ್ಸವ ಕೂಡ ಸಾಕ್ಷಿ ಆಗಲಿದೆ. ಈ ಒಂದು ಬ್ಯಾಟಿಗಿಡ ಉತ್ಸವದಲ್ಲಿ ಹಲವಾರು ಒಂದು ಕಲಾ ತಂಡಗಳು ಈ ಒಂದು ಉತ್ಸವಕ್ಕೆ, ಜಾತ್ರೆಗೆ ಮೆರಗನ್ನ ತಂದು ಕೊಡ್ತಾ ಇದ್ದಾವೆ. ಅದರಲ್ಲಿ ನಂದಿಕೋಲು ಹಾಗೂ ಡೊಳ್ಳು ಕುಣಿತ ಹಾಗೂ ಇನ್ನಿತರ ಕಲಾ ತಂಡಗಳು ಅದ್ಭುತವಾಗಿ ತಮ್ಮ ಕಲೆ ಪ್ರದರ್ಶನವನ್ನು ಮಾಡುವ ಮೂಲಕ ಈ ಒಂದು ಜಾತ್ರೆಗೆ ಮೆರಗನ್ನ ನೀಡ್ತಾ ಇದ್ದಾರೆ. ಈ ಒಂದು ಪ್ರತಿಯೊಂದು ಈ ಬ್ಯಾಟಿಗಿಡ ಉತ್ಸವದ ಮೆರವಣಿಗೆಯ ಒಂದು ಸಂಪೂರ್ಣ ಚಿತ್ರಣವನ್ನ ಗಂಗೋತ್ರಿ ಟಿವಿ ನಿಮ್ ತಮ್ಮ ಮುಂದೆ ಇಡ್ತಾ ಇದೆ. ತಾವಿನ್ನು ಗಂಗೋತ್ರಿ ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಿನ್ನೆಯ ಮಹಾರಥೋತ್ಸವದ ಸಂಚಿಕೆಯನ್ನ ತಾವು ಯಾರು ನೋಡಿಲ್ಲ, ಬೇಗನೆ ಹೋಗಿ ಗಂಗೋತ್ರಿ ಟಿವಿಯಲ್ಲಿ ನೋಡಿ ಅಂತ ಹೇಳ್ತಾ ಇವತ್ತಿನ ಬ್ಯಾಟಿಗಿಡ ಉತ್ಸವ ಮೆರವಣಿಗೆಯ ಸಂಪೂರ್ಣ ಒಂದು ಚಿತ್ರಣವನ್ನ ಗಂಗೋತ್ರಿ ಟಿವಿ ತಮ್ಮ ಮುಂದೆ ಇಡ್ತಾ ಇದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಗಂಗೋತ್ರಿ ಟಿವಿಯ ಮತ್ತೊಬ್ಬ ಆ ಉದ್ಯೋಗಿಯಾದಂತಹ ಬಸವರಾಜ್ ಅವರು ನಡೆಸಿಕೊಡ್ಬೇಕಾಗಿ ಅವರಲ್ಲಿ ಕೇಳ್ಕೊಳ್ತೇನೆ. ವೀಕ್ಷಕರೇ, ಇವರು ನಮ್ಮ ಬಸವರಾಜ್ ಅಂತ, ಇವರು ಕೂಡ ಅದ್ಭುತವಾದಂತಹ ಒಬ್ಬ ನಿರೂಪಕರು. ಮೊದಲು ಇವರು ಕೂಡ ನಮ್ಮೂರಿನವರೇ. ಇವರಿಗೆ ಜಾತ್ರೆಯ ಬಗ್ಗೆ ಏನಿದೆ ಅನಿಸಿಕೆಯನ್ನ ತಿಳಿದುಕೊಂಡು ಅವರು ತಮಗೆ ಸಂಪೂರ್ಣವಾದಂತಹ ಈ ಒಂದು ಜಾತ್ರೆಯ ಒಂದು ಸಂಪೂರ್ಣವಾದಂತಹ ಮಾಹಿತಿಯನ್ನ ತಮಗೆ ಗಂಗೋತ್ರಿ ಟಿವಿಯ ಮೂಲಕ ಬಿತ್ತರಿಸ್ತಾರೆ. ಬಸವರಾಜಣ್ಣವರೇ, ತಮಗೆ ಯಾವ ರೀತಿಯಾದಂತಹ ಒಂದು ಸಂತೋಷ, ಯಾಕಂದ್ರೆ ನೀವು ಇದೇ ಊರಲ್ಲಿ ಹುಟ್ಟಿದ್ದು, ಹಾಗಾಗಿ ತಮಗೆ ಜಾತ್ರೆಯ ಬಗ್ಗೆ ಯಾವ ರೀತಿಯಾದ ಅಭಿಪ್ರಾಯ ಇದೆ ಅದನ್ನ ದಯವಿಟ್ಟು ನಮ್ಮ ವೀಕ್ಷಕರೊಂದಿಗೆ ಹಂಚ್ಕೊಳ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಮೊದಲನೇದಾಗಿ ಎಲ್ಲರಿಗೂ ಕೂಡ ಹನುಮಾನ್ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಯಾವುದೇ ಒಂದು ದೇಶ ಆಗಿರಬಹುದು, ಸಮಾಜ ಆಗಿರಬಹುದು, ಒಂದು ವಿಶೇಷವಾದ ಸಾಂಸ್ಕೃತಿಕ ಹಿನ್ನೆಲೆಯನ್ನು ಹೊಂದಿರುತ್ತೆ. ಸೊ ಅದೇ ನಿಟ್ಟಿನಲ್ಲಿ ನನ್ನ ಭಾರತ ದೇಶವು ಕೂಡ ವಿಶೇಷವಾದ ಸಂಸ್ಕೃತಿಯನ್ನು ಹೊಂದಿದೆ. ಅದರಲ್ಲೂ ವಿಶೇಷವಾಗಿ ಕರ್ನಾಟಕ ಕರ್ನಾಟಕ ಸಾಂಸ್ಕೃತಿಕಕ್ಕೆ ಹೆಸರಾಗಿರ್ತಕ್ಕಂಥ ಒಂದು ರಾಜ್ಯ. ಇನ್ನು ನಮ್ಮ ಊರಿನಲ್ಲಿ ಒಂದು ಆಂಜನೇಯ ಸ್ವಾಮಿಯ ರಥೋತ್ಸವ, ಅಂದ್ರೆ ವರಗೈ ಆಂಜನೇಯ ಅಂತ ನಾವೇನು ಕರಿತೀವಿ, ಈ ಆಂಜನೇಯ ರಥೋತ್ಸವ ಪ್ರತಿ ವರ್ಷವೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಜರುಗುತ್ತೆ. ಕಾರಣ ಹಲವಾರು ವಿವಿಧ ಕಲಾ ತಂಡಗಳು ಕೂಡ ಈ ಜಾತ್ರೆಗೆ ಆಗಮಿಸ್ತವೆ. ಅದರಲ್ಲಿ ವಿಶೇಷವಾಗಿ ನಂದಿಕೋಲ ಆಗಿರ್ಬೋದು, ಡೊಳ್ಳು ಕುಣಿತ ಆಗಿರ್ಬೋದು, ಇನ್ನಿತರ ವಿವಿಧ ಕಲಾ ತಂಡಗಳು ಕೂಡ ಈ ಜಾತ್ರೆಗೆ ಆಗಮಿಸಿ ಇನ್ನು ಸಕಲ ಭಕ್ತಾದಿಗಳ ಸಮ್ಮುಖದಲ್ಲಿ ಈ ಜಾತ್ರೆ ಅತ್ಯಂತ ವಿಜೃಂಭಣೆಯಿಂದ ಜರುಗುತ್ತೆ. ಪಾರ್ಥವರೇ.
ಓಕೆ ವೀಕ್ಷಕರೇ, ಅವ್ರು ಹೇಳ್ತಾ ಇದ್ರು ಮಾತಾಡ್ಬೇಕಾದ್ರೆ ಒಂದು ನಂದಿಕೋಲು ಆಮೇಲೆ ಡೊಳ್ಳು ಕುಣಿತ ಎಲ್ಲ ಒಂದು ಅದರ ವಿಶೇಷತೆಯನ್ನ ತಮ್ಮ ವೀಕ್ಷಕರಿಗೆ ತಾವು ದಯವಿಟ್ಟು ತಿಳಿಸ್ಕೊಡ್ಬೇಕು. ಅದ್ರ ಜೊತೆಗೆ ಬ್ಯಾಟಿಗಿಡ ಉತ್ಸವದ ವಿಶೇಷತೆ ಹಾಗೂ ಅದನ್ನ ಬ್ಯಾಟಿಗಿಡವನ್ನ ಮೆರವಣಿಗೆಯಲ್ಲಿ ಹಿಡಿದುಕೊಳ್ಳುವಂತಹ ದಾಸಪ್ಪನವರ ಒಂದು ವಿಶೇಷತೆಯನ್ನ ತಮ್ಮ ವೀಕ್ಷಕರಿಗೆ ಸಂಪೂರ್ಣವಾಗಿ ತಾವು ತಿಳಿಸ್ಕೊಡ್ಬೇಕಾಗಿ ವಿನಂತಿಯನ್ನ ತಮ್ಮಲ್ಲಿ ಮಾಡಿಕೊಳ್ತೇವೆ. ಬಸವರಾಜ್ ಅವರೇ, ಒಂದು ಬ್ಯಾಟಿಗಿಡ ಉತ್ಸವವನ್ನು ಹಿಡಿಯೋದು ದಾಸಪ್ಪನವರು ಅಂತ ಹೇಳಿದ್ವಿ. ಆ ದಾಸಪ್ಪನವರು ಒಂದು ವಿಶೇಷ ಇರುತ್ತೆ, ಅದರಲ್ಲೂ ಈ ದಿನ ತುಂಬಾ ವಿಶೇಷವಾಗಿರುತ್ತೆ. ಆ ದಾಸಪ್ಪನವರ ಬಗ್ಗೆ ನಮ್ಮ ವೀಕ್ಷಕರಿಗೆ ಮಾಹಿತಿಯನ್ನ ಕೊಡಿ.
ಪಾರ್ಥ ಅವರೇ, ನೀವು ಹೇಳಿದ ಹಾಗೆ ಪ್ರತಿಯೊಂದು ಊರಲ್ಲೂ ಕೂಡ ತನ್ನದೇ ಆದ ವಿಶೇಷತೆಯನ್ನು ಹೊಂದಿರತಕ್ಕಂಥದ್ದು ಈ ಆಂಜನೇಯ ರಥೋತ್ಸವ ಆಗಿರ್ಬೋದು. ಅದೇ ರೀತಿಯಾಗಿ ನಮ್ಮೂರಿನ ವಿಶೇಷತೆ ಏನಪ್ಪಾ ಅಂತಂದ್ರೆ, ಈ ಬ್ಯಾಟಿಗಿಡಿಯನ್ನ ಬ್ಯಾಟಿಗಿಡವನ್ನ ತೆಗೆದುಕೊಂಡು ಬರ್ಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯ ಉಪಕರಣವನ್ನ ಬಳಸದೆ, ಅಂದ್ರೆ ಕೊಡಲಿ ಆಗಿರ್ಬೋದು, ಕುಡುಗಲು, ಸೊ ಈ ರೀತಿಯ ಉಪಕರಣಗಳನ್ನ ಬಳಸದೆ ಕೇವಲ ದಾಸಪ್ಪನವರ ಒಂದು ಬಳಗ ಏನಂತ ಕರಿತೇವೆ ನಾವು, ಸೊ ಅವರ ಒಂದು ಬಳಗದಿಂದ ಮಾತ್ರವೇ ಆ ಗಿಡವನ್ನ ತೆಗೆದುಕೊಂಡು ಬಂದು ಅಂದ್ರೆ ಆಂಜನೇಯ ಭಕ್ತಿಯನ್ನ ಅಲ್ಲಿ ತೋರಿಸ್ತಕ್ಕಂಥದ್ದು. ಸೊ ಇವು ಈ ಮುಂಜಾನೆಯಿಂದ ಇಲ್ಲಿವರೆಗೂ ಕೂಡ ಅವರು ಯಾವುದೇ ರೀತಿಯ ಉಪಹಾರವನ್ನ ಸೇವಿಸೋದಿರಲ್ಲ ಸೇವಿಸಿರೋದಿಲ್ಲ. ಸೊ ಹಾಗಾಗಿ ಅವರ ಭಕ್ತಿಯನ್ನು ಕೂಡ ಇಲ್ಲಿ ನಾವು ನೋಡ್ಬೇಕಾಗುತ್ತೆ. ಈ ರೀತಿಯಾಗಿ ನಮ್ಮೂರಿನ ಒಂದು ಈ ಹೊರ ವರಗೈ ಆಂಜನೇಯ ರಥೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಜರುಗುತ್ತೆ ಪಾರ್ಥ ಅವರೇ.
ನೋಡಿದ್ರಲ್ಲ ವೀಕ್ಷಕರೇ, ದಾಸಪ್ಪನವರು ಈ ದಿವಸ ಯಾವುದೇ ಊಟ ಉಪಹಾರವನ್ನು ಸೇವಿಸಿರುವುದಿಲ್ಲ. ಆದ್ರೆ ಯಾವುದೇ ಉಪಕರಣಗಳನ್ನು ಬಳಸದೆ ಆ ಒಂದು ಗಿಡವನ್ನ ಭೂಮಿಯಿಂದ ಕೀಳ್ತಾರೆ. ಅಂದ್ರೆ ಆ ಒಂದು ಶಕ್ತಿ ನಿಜಕ್ಕೂ ಆಂಜನೇಯನ ಶಕ್ತಿ ಅಂದ್ರೆ ಹೇಳಿದ್ರೆ ತಪ್ಪಾಗ್ಲಾರ್ದು. ವೀಕ್ಷಕರೇ, ಇದೀಗ ನಾ ಸಾಂಸ್ಕೃತಿಕ ಕಲಾ ತಂಡಗಳ ಒಂದು ವಿಶೇಷತೆಯನ್ನ ನಮ್ಮ ಬಸವರಾಜ್ ಅವರ ಬಾಯಿಂದ ಕೇಳೋಣ. ಆ ಸಾಂಸ್ಕೃತಿಕ ಕಲಾ ತಂಡಗಳ ಒಂದು ವಿಶೇಷತೆಯನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು.
ಓಕೆ ಪಾರ್ಥ ಅವರೇ, ನೀವು ಅದ್ಭುತವಾದ ಪ್ರಶ್ನೆಯನ್ನೇ ಕೇಳಿದಿರಿ. ಆ, ಪ್ರಾಚೀನ ಕಾಲದಿಂದಲೂ ಕೂಡ ಸರಿಸುಮಾರು ಒಂದು ಶತಮಾನಗಳ ಇತಿಹಾಸವನ್ನು ಹೊಂದಿರತಕ್ಕಂಥದ್ದು ನಮ್ಮ ಬನ್ನಿಗೋಳ ಆಂಜನೇಯ ಸ್ವಾಮಿಯ ದೇವಸ್ಥಾನ. ಇದರ ಒಂದು ಜಾತ್ರಾ ಮಹೋತ್ಸವದಲ್ಲಿ ಪ್ರಾಚೀನ ಕಾಲದಿಂದಲೂ ಕೂಡ ನಡೆಸಿಕೊಂಡು ಬಂದಿರತಕ್ಕಂಥದ್ದು ಈ ನಂದಿಕೋಲ ಆಗಿರ್ಬೋದು, ಮತ್ತೆ ಡೊಳ್ಳು ಅಥವಾ ತಮಟೆ ಅಂತ ನಾವೇನ್ ಕರಿತೀವಿ, ಹಲಗೆ ಅಥವಾ ತಮಟೆ ಆಗಿರ್ಬೋದು, ಇನ್ನು ಭಜಂತ್ರಿ ತಂಡದವರು. ಸೊ ಇವರು ಏನ್ ಮಾಡ್ತಾರೆ ಅಂದ್ರೆ ಪ್ರತಿ ವರ್ಷ ಕೂಡ ಈ ಜಾತ್ರೆಗೆ ವಿಶೇಷವಾದ ಮೆರುಗನ್ನು ತಂದಿರತಕ್ಕಂಥದ್ದು. ಅಂದ್ರೆ ಆಧುನಿಕ ಕಾಲದಲ್ಲಿ ನಾವೆಲ್ಲ ಗಮನಿಸ್ತಿರೋ ಹಾಗೆ ಈ ಬಹಳಷ್ಟು ಯುವ ಯುವ ಜನತೆ ಏನಾಗ್ತದೆ ಅಂದ್ರೆ ಡಿಜೆಗಳಿಗೆ ಮಾರಿ ಹೋಗ್ತಾ ಇದೆ. ಅಂದ್ರೆ ಅದು ತಪ್ಪಲ್ಲ, ಬಟ್ ಆದ್ರೆ ಇದನ್ನು ಕೂಡ ಮರಿಬಾರ್ದು ಅನ್ನೋದು, ಯಾಕಂದ್ರೆ ಇದು ನಮ್ಮ ಪೂರ್ವಜರ ಬಳುವಳಿ. ಸೊ ಇದನ್ನು ಕೂಡ ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇವೆ ಅನ್ನುವಂಥದ್ದೇ ನಮ್ಮ ಊರಿನ ಜಾತ್ರೆಯ ವಿಶೇಷತೆ ಪಾರ್ಥ ಅವರೇ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ದಿನಮಾನಗಳಲ್ಲೂ ಕೂಡ ಯಾವ ರೀತಿಯಾಗಿ ಒಂದು ಆ ಅವತ್ತಿನ ಒಂದು ಕಲಾ ತಂಡಗಳಿಗೆ ಅವಕಾಶವನ್ನ ಬನ್ನಿಗೋಳ ಗ್ರಾಮದ ಒಂದು ಶ್ರೀ ಆಂಜನೇಯ ಸ್ವಾಮಿಯ ಜಾತ್ರೆಯ ಮಹೋತ್ಸವದಲ್ಲಿ ಕೊಡ್ತಾರೆ. ಅದಕ್ಕಾಗಿ ಕ ಅನಿಸುತ್ತೆ ಈ ಜಾತ್ರೆಗೆ ಸಂಪ್ರದಾಯಗಳ ಉತ್ಸವ ಅಂತ ಕರೆಯೋದು. ನಿಜಕ್ಕೂ ತುಂಬಾ ಖುಷಿ ಆಯ್ತು ವೀಕ್ಷಕರೇ. ಇಷ್ಟೊತ್ತು ಅದ್ರ ಬಗ್ಗೆ ಹೇಳಿದ್ವಿ, ಅದನ್ನ ನೀವು ತಾವು ಕಣ್ಣಾರೆ ಕಂಡ್ರೆ ನಿಜಕ್ಕೂ ತುಂಬಾ ಖುಷಿ ಪಡ್ತೀರಾ. ನಮ್ಮ ಗಂಗೋತ್ರಿ ಟಿವಿ ಆ ಒಂದು ಎಲ್ಲ ಒಂದು ದೃಶ್ಯಾವಳಿಗಳನ್ನ ತಮ್ಮ ಮುಂದೆ ಇಡುವಂತ ಪ್ರಾಮಾಣಿಕ ಮತ್ತು ಪ್ರಯತ್ನವನ್ನ ಮಾಡ್ತಾ ಇದೆ. ಹಾಗಾಗಿ ತಾವು ತಾವಿನ್ನು ನಾವೇನು ಕೇಳೋದಿಲ್ಲ ನಿಮ್ಮ ಹತ್ರ, ತಾವಿನ್ನು ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರು ಕೂಡ ಇದ್ರ ಬಗ್ಗೆ ತಿಳಿಸಿ ಅಂತ ಹೇಳ್ತಾ ಈ ಒಂದು ಸಾಂಸ್ಕೃತಿಕ ಕಲಾ ತಂಡಗಳ ಮೆರುಗು ಇದೀಗ ತಮ್ಮ ಮುಂದೆ.
ನೋಡಿದ್ರಲ್ಲ ವೀಕ್ಷಕರೇ, ಆ ಬ್ಯಾಟಿಗಿಡದ ವಿಶೇಷತೆ, ಆ ದಾಸಪ್ಪನವರ ವಿಶೇಷತೆ ಹಾಗೂ ಕಲಾ ತಂಡಗಳ ವಿಶೇಷತೆಯನ್ನ ಬಸವರಾಜ್ ಅವರು ನಮ್ಮ ವೀಕ್ಷಕರಿಗೆ ತುಂಬಾ ಅದ್ಭುತವಾಗಿ ತಿಳಿಸಿಕೊಟ್ಟಿದ್ದಾರೆ. ಇದೀಗ ಬ್ಯಾಟಿಗಿಡ ಉತ್ಸವ ಯಾವ ರೀತಿಯಾಗಿ ಯಾವ ಮಾರ್ಗದಲ್ಲಿ ಆ ಒಂದು ಮೆರವಣಿಗೆ ಚಲಿಸುತ್ತೆ, ಅದಾದ ನಂತರ ಯಾವ ಎಲ್ಲಿ ಸಂಪನ್ನಗೊಳ್ಳುತ್ತೆ ಅನ್ನೋದ್ರ ಬಗ್ಗೆ ಬಸವರಾಜ್ ಅವರಿಗೆ ಈಗ ನಾವು ಬಸವರಾಜ್ ಅವರ ಕಡೆಯಿಂದ ತಿಳ್ಕೊಳ್ಳೋಣ.
ಓಕೆ ಪಾರ್ಥ ಅವರೇ, ತುಂಬಾ ಚೆನ್ನಾಗಿ ಕೇಳಿದ್ರಿ. ಆ ತಮಗೆಲ್ಲ ಗೊತ್ತಿರೋ ಹಾಗೆ ಸಂಪ್ರದಾಯದಂತೆ ಆ ಪ್ರ ರಥಕ್ಕೆ ನಾವು ಬಾಳೆಹಣ್ಣು ಎಸೆಯುವುದರ ಮುಖಾಂತರ ನಂತರದಲ್ಲಿ ಬ್ಯಾಟಿಗಿಡಕ್ಕೆ ಪುಷ್ಪವನ್ನು ಅರ್ಪಿಸ್ತೇವೆ. ಅಂದ್ರೆ ಫಲಪುಷ್ಪಗಳ ಸಮಾಗಮವೇ ಈ ಒಂದು ಜಾತ್ರೆ. ಸೊ ಅದಾದ ನಂತರ ನಾವ್ ಏನ್ ಮಾಡ್ತೀವಿ ಅಂದ್ರೆ ಪುಷ್ಪ, ಇದು ಈ ಸದ್ಯ ನೀವೇನ್ ನೋಡ್ತಾ ಇದ್ದೀರಿ ಇದು ತೇರಿನ ಬೀದಿ ಅಂತ ಕರಿತೀವಿ, ಅಂದ್ರೆ ರಥ ಬೀದಿ. ಅದಾದ ನಂತರ ಬ್ಯಾಟಿಗಿಡ ರಾಜಮಾರ್ಗದಲ್ಲಿ ಸಾಗುತ್ತೆ. ಅದಾದ ನಂತರ ನಾವು ಅದನ್ನ ಸಂಪನ್ನಗೊಂಡ ನಂತರ ನಮ್ಮ ಊರಿನ ವಿಶೇಷತೆ ಏನಂದ್ರೆ ದಾಸಪ್ಪನವ್ರನ್ನ ಕರೆದುಕೊಂಡು ಹೋಗಿ ಅವರಿಗೆ ದಾಸೋಹವನ್ನ ನೀಡುವುದರ ಮುಖಾಂತರ ಈ ಜಾತ್ರೆಯ ವಿಶೇಷತೆ ಅನ್ನುವುದನ್ನ ನಾವು ತಿಳ್ಕೊಳ್ಬೋದಾಗಿದೆ ತಿಳ್ಕೊಳ್ಬೋದಾಗಿದೆ ಪಾರ್ಥರವರೇ.
ಓಕೆ ವೀಕ್ಷಕರೇ, ನೋಡಿದ್ರಲ್ಲ ಜಾತ್ರೆಯ ವಿಶೇಷತೆಯನ್ನ ತಮಗೆ ಒಂದು ಅದ್ಭುತವಾಗಿ ಒಂದು ಸಂಕ್ಷಿಪ್ತ ರೂಪದಲ್ಲಿ ತಮಗೆ ತಿಳಿಸಿಕೊಟ್ಟಂತ ಬಸವರಾಜ್ ಅವರಿಗೆ ಗಂಗೋತ್ರಿ ಟಿವಿ ಇಂದ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಈಗ ಗಂಗೋತ್ರಿ ಟಿವಿಯ ಪ್ರಧಾನ ಸಂಪರ್ಕರಾದಂತಹ ಗುರುಸ್ವಾಮಿ ಹಿರೇಮಠ ಅವರು ಕ್ಯಾಮ್ರಾದ ಮುಂದೆ ಬಂದು ಜಾತ್ರೆಯ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನ ತಮಗೆ ತಿಳಿಸಿಕೊಳ್ಳಲಿದ್ದಾರೆ. ಅವಕಾಶ ಮಾಡಿಕೊಟ್ಟಂತಹ ಗಂಗೋತ್ರಿ ಟಿವಿಗೆ ಧನ್ಯವಾದಗಳು. Thank you.
ಧನ್ಯವಾದ ಪಾರ್ಥ ಅವರೇ. ಇಷ್ಟೊತ್ತು ನೀವು ನಮ್ಮ ಗಂಗೋತ್ರಿ ಟಿವಿಯಲ್ಲಿ ಅತಿಥಿ ನಿರೂಪಕರಾಗಿ ಬಂದು ವರ್ಕ್ ಮಾಡಿದ್ದೀರಿ. ಅನೇಕ ರೀತಿಯ ಈ ಒಂದು ಬನ್ನಿಗೋಳ ಜಾತ್ರೆ ಅನೇಕ ರೀತಿಯ ಕಲಾ ತಂಡಗಳನ್ನು ನೋಡಿದಿರಿ. ತಮಗೇನು ಅನ್ಸುತ್ತೆ, ತಮ್ಮ ನಿರೂಪಣೆ ಮಾಡೋದಕ್ಕೆ ತಮ್ಮ ಅನುಭವ ಏನಾಯಿತು?
ಆ ಇಷ್ಟು ದಿವಸ ನಾನು ಕ್ಯಾಮ್ರಾದ ಹಿಂದೆ ವರ್ಕ್ ಮಾಡ್ತಾ ಇದ್ದೆ, ಇವತ್ತು ಕ್ಯಾಮ್ರಾದ ಮುಂದೆ ಬಂದು ಮಾತಾಡಿದೆ. ಕ್ಯಾಮ್ರಾದ ಹಿಂದೆ ವರ್ಕ್ ಮಾಡೋದಕ್ಕೂ ಕ್ಯಾಮ್ರಾದ ಮುಂದೆ ಬಂದು ಮಾತಾಡೋಕ್ಕೂ ತುಂಬಾ ಒಂದು ವ್ಯತ್ಯಾಸ ಇದೆ. ನಾನು ಮಾತಾಡಿದ್ರಲ್ಲಿ ಯಾವುದೇ ಒಂದು ಲೋಪ ಇದ್ದರೆ ದಯವಿಟ್ಟು ವೀಕ್ಷಕರು ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದನ್ನ ತಿದ್ಕೊಳ್ಳುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ಆ ನನಗೆ ಅವಕಾಶ ಮಾಡಿಕೊಟ್ಟಂಥ ಗಂಗೋತ್ರಿ ಟಿವಿ ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ತಿಳಿಸೋಕೆ ಇಷ್ಟಪಡ್ತೇನೆ.
ಓಕೆ, ಇಲ್ಲೇ ರೀ, ಏನಾಗಲ್ಲ, ಹೋಗ್ಬೇಡ್ರಿ, ಕ್ಯಾಮ್ರಾ ನೋಡ್ಕೊಳ್ತಾರೆ ಅಲ್ಲಿ ಬೇರೆ ಇದ್ದಾರೆ. ಹಾಂ ವೀಕ್ಷಕರೇ, ಇದಿಷ್ಟು ಶ್ರೀ ಬಜರಂಗಿ ಜಾತ್ರೆ ಮತ್ತು ಬಜರಂಗಿ ಬೇಟೆಗಿಡ ಉತ್ಸವದ ಜಲಕಂದ್ರೆ ತಪ್ಪಾಗಲಿಕ್ಕಿಲ್ಲ. ಈ ನಮ್ಮ ಬನ್ನಿಗೋಳ ಅಂದ್ರೇನೆ ಹಾಗೆ, ಇದು ಸಂಪ್ರದಾಯಗಳ ಸಮಾಗಮದ ಒಂದು ಉತ್ಸವ ಮತ್ತು ವೈಭವ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಸರಿಸುಮಾರು ನಾಲ್ಕು ದಿನಗಳ ಪರ್ಯಂತ ನಡೆಯುವಂಥ ಜಾತ್ರೆ ಪ್ರತಿ ಹಂತದಲ್ಲಿ ತನ್ನದೇ ಆದಂಥ ವೈಶಿಷ್ಟ್ಯ ಮತ್ತು ಮಹತ್ವವನ್ನು ಪಡೆದುಕೊಂಡಿರುವಂಥದ್ದು. ಇದಕ್ಕಿಂತ ಮುಂಚಿತವಾಗಿ ಬಸವರಾಜ್ ಅನ್ನೋರು ಬಂದಿದ್ದರು. ಅವರು ಮತ್ತು ಇವರು ಆ್ಯಂಕರ್ ಪಾರ್ಥ ಅವರು ಹೇಳಿದಂತೆ ಈ ಬೇಟೆಗಿಡ ಉತ್ಸವ ಭಾಳ ಮಹತ್ವ ಮತ್ತು ವೈಶಿಷ್ಟ್ಯಪೂರ್ಣವಾದಂಥ ಒಂದು ವೈಶಿಷ್ಟ್ಯಪೂರ್ಣವಾದಂಥ ಒಂದು ಪದ್ಧತಿಯಾಗಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ನಾವು ಜಸ್ಟ್ ಯಾವುದಾದ್ರೂ ಒಂದು ಸಣ್ಣ ಗಿಡವನ್ನು ಕೀಳ್ಬೇಕಂದ್ರೆ ಭಾಳಷ್ಟು ತ್ರಾಸದಾಯಕನ್ನ ಪಡ್ಕೊಳ್ತೀವಿ. ಆದರೆ ಅದು ಸರಿಸುಮಾರು ಹತ್ತರಿಂದ ಹನ್ನೆರಡು ಅಡಿ ಎತ್ತರ ಇರುವಂಥ ಬೇಟೆ ಗಿಡ ಬೇಟೆ ಗಿಡವನ್ನು ಈ ದಾಸಪ್ಪನ ಬಳಗ ಯಾವುದೇ ಒಂದು ಸಲಕರಣೆಗಳನ್ನು ಯೂಸ್ ಮಾಡದೆ ಅಷ್ಟು ಆಳಕ್ಕೆ ಇಳಿದಿರುವಂಥ ಬೇರು ದಶೆನೇ ಆ ಗಿಡವನ್ನು ಕಿತ್ತು ಶ್ರೀ ಆಂಜನೇಯ ಸ್ವಾಮಿಯ ಆಂಜನೇಯ ಸ್ವಾಮಿಗೆ ಭಕ್ತಿಯನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ ಅಂದರೆ ಇದೇನು ತಮಾಷೆ ಮಾತಲ್ಲ. ಆನಂತರ ಇದು ದಾಸಪ್ಪನವರ ತೋಳ್ಬಲದ ಶಕ್ತಿ ಅಂತ ನಾವು ಭಾವಿಸಬಾರದು. ಅದಕ್ಕೆ ಆಂಜನೇಯ ಸ್ವಾಮಿಯ ಭಕ್ತಿಯ ಶಕ್ತಿ ಮತ್ತು ಯುಕ್ತಿ ಇದ್ದಿದ್ದರಿಂದ ಈ ರೀತಿಯ ಒಂದು ಗಿಡ ಸಲೀಸಾಗಿ ಬರುತ್ತೆ ಹೊರತು ಮತ್ತೆ ಯಾವುದೇ ಇದಕ್ಕೆ ಏನು ತರ್ಕಬದ್ಧ ತಾರ್ಕಿಕವಾದಂಥ ವಿಚಾರಗಳನ್ನು ಅಂಟಿಸುವಂಥ ಕೆಲಸ ಮಾಡಬಾರ್ದು. ಈಗ ನಾನು ಡೈರೆಕ್ಟಾಗಿ ಮ್ಯಾಟ್ರಿಗೆ ಬಂದುಬಿಡ್ತೀನಿ. ನಿಮ್ಮ ಊರಿನಲ್ಲಿ ನಡೆಯುವಂಥ ಜಾತ್ರೆ, ಉತ್ಸವ, ಸಾಮಾಜಿಕ ಮತ್ತು ಪೌರಾಣಿಕ ನಾಟಕಗಳ ನೇರ ಪ್ರಸಾರವನ್ನು ಸಹ ನಮ್ಮ ಗಂಗೋತ್ರಿ ಟಿವಿ ನೇರ ಪ್ರಸಾರದ ಮುಖಾಂತರ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೆ. ತಮಗೆಲ್ಲ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿಲ್ಲದೇ ಇರ್ಬೋದು. ಒಂದು ವೇಳೆ ತಮ್ಮ ಊರಿನಲ್ಲಿ ನಡೆಯುವಂಥ ಜಾತ್ರೆ, ಉತ್ಸವ, ಸಾಮಾಜಿಕ ನಾಟಕ ಮತ್ತು ಪೌರಾಣಿಕ ನಾಟಕಗಳ ನೇರ ಪ್ರಸಾರವನ್ನು ಈ ಗಂಗೋತ್ರಿ ಟಿವಿಯಲ್ಲಿ ಪ್ರಸಾರ ಮಾಡಿಸಬೇಕು ಅನ್ನೋ ಆಸೆ ಆಕಾಂಕ್ಷೆ ತಮಗೆ ಇದ್ದರೆ ದಯವಿಟ್ಟು ನಮಗೆ ಕಮೆಂಟ್ ಮಾಡಿ. ಆನಂತರ ಸಾಕಷ್ಟು ವಿಡಿಯೋದಲ್ಲಿ ನಮ್ಮ ನಂಬರ್ ಅಂದರೆ ಮತ್ತೊಂದು ಸಲ ನಾನು ಇದರಲ್ಲೇ ಹೇಳ್ಬಿಡ್ತೀನಿ, eight nine seven zero double three one four eight four ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದರೆ ನಾವು ನಿಮ್ಮ ಊರಿಗೆ ಬಂದು ನೇರ ಪ್ರಸಾರ ಅಥವಾ ವಿಶೇಷ ಸಂಚಿಕೆಗಳನ್ನು ಗಂಗೋತ್ರಿ ಟಿವಿಯಲ್ಲಿ ಹಾಕುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಿದ್ದೀವಿ. ಈ ಇದೇ ಇವತ್ತಿನ ವಿಶೇಷ ಭಜರಂಗಿ ಬ್ಯಾಟಿಗಿಡ. ತಾವಿನ್ನೂ ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್, ಜೈ ಭಾರತ ಮಾತಾ.